ಅಂಡ್ ಮಾಡ್ತಾ ಇಲ್ಲ. ಆರೋಪ ಯಾವ್ದು ಲೆಕ್ಕ?
ಈಗ ಸೌಜನ್ಯ ರೇಪ್ ಆಗೈತಲ್ಲ, ಅದ್ರ ಬಗ್ಗೆ ನಿನ್ನ ಅನಿಸಿಕೆ ಏನು?
ಅಯ್ಯೋ, ಸೌಜನ್ಯ
ನಿಧಾನಕ್ಕೆ ಹೇಳೆಲ್ಲ, ಕಿರ್ಚ್ಕೊಂಬಿಡೋ ನೀನು.
ಸೌಜನ್ಯ ಒಂದು ಹೆಣ್ಣು, ಹೆಣ್ಣು ಮೇಲೆ ಅಪರಾಧ ಮಾಡಾದ್ಮೇಲೆ ನಾವು ಹೋರಾಟ ನಿಲ್ಸೋದಿಲ್ಲ, ಸತ್ಯಾಗ್ರಹ ಮಾಡ್ತೀವಿ. ನೀರು ಕುಡಿಯಲ್ಲ, ಊಟ ಮಾಡಲ್ಲ, ಸೌಜನ್ಯಗೋಸ್ಕರ ಪ್ರಾಣ ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಸೌಜನ್ಯಗೆ ಸಿಕ್ ಸೌಜನ್ಯ ರೇಪ್ ಮಾಡಿದವರು ಎಂದಿಗೂ ಖಂಡಿತ ಶಿಕ್ಷೆ ಕೊಡ್ಲೇಬೇಕು. ಸರ್ಕಾರ ಸರ್ಕಾರ ಸೌಜನ್ಯ ಕೊಡ್ಲೇಬೇಕು, ಶಿಕ್ಷೆ ಕೊಡ್ಲೇಬೇಕು. ಇದು ನಾವು ಖಂಡಿಸ್ತೀವಿ.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು, ನೀನು ಸಾಕಾದಾಗ ಹೇಳ್ದೆ ಬಿಡು ನೀನು.
ಖಂಡಿಸ್
ಯಾವೂರು ನಿಂದು? ಯಾವೂರಲ್ಲ ನಿಂದು?
ಬಿಡ್ದಿ
ಬಿಡ್ದಿ ತಟ್ಟೆ ಇಡ್ಲಿ ತಿಂದ.
ಹುಟ್ಟದ್ದು ಮಂಡ್ಯ ರಾಜ್ಯ, ಬೆಳೆದದ್ದು ಬಿಡದಿಯ ರಾಜ್ಯ, ಇರೋದು ಉತ್ರಳ್ಳಿ ರಾಜ್ಯ. ಕೆಲಸ ಮಾಡ್ದ ಪೈಸ್ ಬಾರು, ಸಂಬಳ ಕೊಡ್ತಾರ ಸೀನಣ್ಣ,
ಓ ಸೀನಣ್ಣ ಯಾರಲ್ಲ?
ರಾ ನವೀನಣ್ಣ.
ಹಾಂ, ನವೀನಣ್ಣ ಸೀನಣ್ಣ. ಏ ಹಾಂ
ಹುಟ್ಟದ್ದು ಮಂಡ್ಯ ರಾಜ್ಯ, ಬೆಳೆದದ್ದು ಬಿಡದಿಯ ರಾಜ್ಯ, ಇರೋದು ಯಜಸ್ ಒಟ್ಟು, ಕೆಲಸ ಮಾಡ್ತಾ ಇದ್ದದ್ದು ಪೈಸ್ ಬಾರು, ಸಂಬಳ ಕೊಡ್ತಾರ ನವೀನಣ್ಣ.
ಹ್ಞೂ ಹ್ಞೂ ಹ್ಞೂ
ಕುಂತಿರೋದ್ ನಯನ ಪೆಟ್ರೋಲ್ ಬ್ಯಾಂಕಲ್ಲಿ ಮಾತಾ
ನಯನ ಅಲ್ಲ ಕಣೋ, ಲೇ ನಯರ ಕಣೋ, ನಯನ ಅಂತ ಅವನೇ.
ಕುಂತಿರೋದ್ ನಯರ ಪೆಟ್ರೋಲ್ ಬಂಕ್ ಮಾತಾ.
ಕೆ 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 ಹಾಂ, ಯಾರಿಗೆ?
ಒಪ್ಕೋತೀನಿ, ಸೌಜನ್ಯಕ್ಕೆ ನ್ಯಾಯ ಸಿಕ್ಲಿ.
ಹಾಂ ಹಾಂ
ಬಟ್ ತುಂಬಾ ಡಿಲೇ ಆಗಿರೋದ್ರಿಂದ ನ್ಯಾಯ ಸಿಗೋದಂದ್ರೆ ಕರೆಕ್ಟಾಗಿ ಸಿಗ್ಬೇಕು.
ಹಾಂ, ನ್ಯಾಯ ಸಿಗಲ್ಲ, ಸಾಕ್ಷಿನೇ. ಹಾಂ,
ಸುಮ್ ಸುಮ್ನೆ ಏನೇನೋ ಮಾಡಿದ್ರಂತೆ ಈಗ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ.
ಧರ್ಮಸ್ಥಳ ಕೆಡಿಸ್ತಾರೆ ಯಾರಿಗೆ ಬರ್ತಾವ್ರೆ? ಧರ್ಮಸ್ಥಳ ಧರ್ಮಸ್ಥಳ ಊರು ಅಂತ ಹೆಸರು ಬರ್ತಾ ಇರೋದು, ಧರ್ಮಸ್ಥಳ ಮಂಜುನಾಥ ಅಂತ ಬರ್ತಾಯಿಲ್ಲ.
ಧರ್ಮಸ್ಥಳದ ಕೆಟ್ಟ ಹೆಸರು ಬರ್ತಾ ಇರೋದು ಈಗ.
ನೀನು ಓವರಾಗಿ ಆಡ್ಬೇಡ ನೀನು.
ಏನಿಲ್ಲ.
ವಿಡಿಯೋ ಆಯ್ತಿಲ್ಲ, ಮಾಡ್ತಾಯಿದ್ದೀನಿ.
ನೀನೇಂದ ಈಗ ನೀನೇಂದ ಈಗ ಇಲ್ಲಿ ಹುಡುಗನ ಏ
ನಾನು ಹುಡ್ಗಿ ನೋಡ್ತೇನೆ,
ಹಾಂ,
ಏ
ಆದ್ರೆ ರೇಪ್ ಮಾಡೋ ಅಷ್ಟು ಹೋಗಲ್ಲ.
ಅಲ್ಲಲ್ಲ ರೇ, ಹುಡುಗಿ ನೋಡೋದಕ್ಕೆ ನೀನು?
ನೋಡೋನೇ ದೊಡ್ಡ ಕಾಮುಕ ಗೊತ್ತಾ?
ಹಾಂ,
ನೋಡ್ದೇ ದೊಡ್ಡ ಕಾಮುಕ
ನೋ ಅಲ್ಲ, ಈಗ ಹುಡುಗಿ ನೋಡ್ತೀಯ ಅಂತ ನಿನ್ನ ಮನಸ್ಸಲ್ಲಿ ಬರ್ತತಾನೆ ಅಂದರೆ ಹುಡುಗಿ
ಹಾಸ್ಪಿಟ್ಲ್
ನೀನು. ಬಂಗ್ ಬಂಗ್ಳಕ್ಕೆ ಏನೇ ಗೊತ್ತಿ?
ನೋಡ್ತೀಯ ಅಂದ್ರೆ ಏನು ಅರ್ಥ? ನೀನು ಖುಷಿಗೆ ನೋಡ್ತೀಯ?
ಅರ್ಧಂಬರ್ಧ ಬಟ್ಟೆ ಹಾಕೊಳ್ಳೋದು ಇನ್ನಿನ್ಕೆ ಹುಡ್ಗಿನ್ ನೋಡ್ಲಿ ಅಂತಾನೆ ಹಾಕೊಳ್ಳೋದು.
ಯಾವ ಹೇಳ್ದಯ್ಯ,
ಹಾಂ
ನನ್ ಕಣ್ಕೊಂಡು
ಯಾವ ನೀನು ಬಂಗ್ಳಕ್ಕೆ ಏನೇ ಬತ್ತಿ?
ಹಾಂ
ಆ ಸುಮ್ಮನೆ ಮಾತಾಡ್, ಸುಮ್ಮ ಹಂಗೆ ನೋಡ್ಕೊಂಡು ಹೋಗಮ್ಮ.
ಬಂಗ್ಳಕ್ಕೆ ಏನೇ ಬತ್ತಿ ನೀನು? ಯಾರನ್ನ ಯಾರು ಮಾಡ್ತಾನಂತ ನಮ್ಮ ಮಾಡಿಸ್ಕೋಬೇಕು.
ಇನ್ಮೇಲೆ
ಹುಡುಗಿನ ಅಂತ ಹೇಳ್ತೀಯಾ?
ಹ್ಞೂ
ಅಲ್ಲ, ಹುಡುಗಿ ಹತ್ರ ನಾನು ಮಾತಾಡ್ಸೋದಲ್ಲ,
ಅಲ್ಲ, ಮಾತಾಡ್ಸಲ್ಲ, ನೋಡೋದು ಯಾಕೆ ನೋಡ್ಬೇಕು ನೀನು?
ಏನ್ ಕಣ್ಣೈತೆ ನೋಡ್ತೇನೆ.
ಕಣ್
ಇವಾಗ ನೀವು ಅಲ್ಲಿ ಕುಂತ್ಕೊಂಡಿದ್ರೆ ನಿಮ್ನು ನೋಡಲ್ವಾ? ಕಣ್ಣೈತೆ ನೋಡ್ತೀನಿ.
ಅದು ನೀನು ಸ್ಪೈಸ್ ಬರಲ್ಲ ನೋಡ್ಬೇಕು, ಇಲ್ಲ ನೋಡ್ಬಾರ್ದು.
ಹಂಗಂತ ಆಯ್ತು, ಸಾಮಾನು ಐತೆ ಮಾಡಕ್ತೀಯಾ?
ಆ
ಸಾಮಾನ್ಯ ಮಾಡಕೋತಿ ಹಂಗಾರೆ ಬಿದ್ದಿಲ್ಲ ಮಾಡ್ಬಿಡ್ತಿ ಹಂಗಾರೆ ಬಿದ್ದಿಲ್ಲ.
ಹಾಂ
ಹೆಂಗ ಹಾಸ್ಪಿಟಲ್ ಒಳ್ಳೊಳ್ಳೆ ಹುಡುಗಿರ್ಗಳಿದ್ರು, ಆ ಬೇಡ ಅಂಗಡಿ ತಾವ್ ನಿಂತ್ಕೊಂಡು ಆರಾಮಾಗಿ ನೋಡ್ಕೊಂತಿದ್ದೆ.
ಹಾಂ ನನ್ನ ಮಗ ಅದಕ್ಕೆ ನೀನು ನೀನು ಇಂಥ ಕಾಮಕ್ಕೆ ನನ್ನ ಮಗ ಇರೋದಕ್ಕೆ ನಮ್ಮ ಕೆಲಸ ಬಿಟ್ಟು ಹೊಂಟೋದ್ರು ಅವರು.
ಇವಾಗೆಲ್ಲ ಹುಡುಗಿರು ಹೊಂಟ ಒಂದ್ ಇಬ್ರು ಮೂವರು ಅವ್ರೆ.
ಇಬ್ಬರು ಮೂವರು ಅವರು ಬೇಕಾ ನಿಂಗೆ?
ಏನ್ ಸಕ್ಕತ್ತಾಗಿದ್ರು ಮಾರಾಯ.
ಓ ನೀನು ನೀನು ಒಳಗೆ ಗುಡುಗ್ಸಿದ್ದ ನೀನು ಇಲ್ಲೇ ನಿನ್ನ ಅಮಾಯಕ ಅನ್ಕೊಂಡ್ಬಿಟ್ರೆ ತಪ್ಪು ಕಣ ಜನ. ನಮ್ಮ ಏರಿಯಾ ಜನಗಳು ನಿನ್ನ ಅಮಾಯಕ ಅನ್ಕೊಂಡ್ರೆ ತಪ್ಪು.
ನಮ್ಮ ಅಪ್ಪನ ನಾನೊಂದು ಅಮಾಯಕಲ್ಲ, ನಾನೊಬ್ಬ ದೊಡ್ಡ ಕಾಮುಕ.
ಓ ಓ ವೀಡಿಯೋ ಮಾಡ್ತಾ ಇದೀನಿ, ಕರೆಕ್ಟಾಗಿ ಹೇಳು.
ಮೊದ್ಲಲ್ಲಿ ಮನ್ಗಿಸ್ಕೊಂಡ್ ಮಾಡ್ಬಿಡ್ತೇನೆ.
ಹ್ಞೂ
ನನ್ನ ಮನೇಲಿ ಏನಾರು ಕರ್ಕೊಂಡ್ರೆ ಮನೆ ಹಾಳು ಮಾಡೋದು ಅಂತ ನಿಜ.
ಓ
ನನ್ನ ಯಾರು ನಂಬೇಡ್ರಿ, ನನ್ನ ಯಾರು ನಂಬು ಅಂತಾನು ಹೇಳೋದಿಲ್ಲ, ಏನು ಹೇಳೋದಿಲ್ಲ. ನನ್ನ ಪಾಡ್ ನಾನು ಇರ್ತೀನಿ, ನಿಮ್ಮ ಪಾಡ್ ನೀವಿರಿ.
ಸರಿ ಕಣಣ್ಣ, ಒಳ್ಳೇದಾಗಲಿ ನಿಮಗೆ. ಯಾವ ಊರ ನಿಮ್ಮದು? ಅವನು.
ಚಡಮೈಸಂದ್ರ ತಮ್ಸಂದ್ರ.